ಈಗ ಜೋಳ ಇರ್ತದಲ್ಲ, ಜೋಳ ಜೋಳ ಬೆಳೆದಿರ್ತೈತಿ, ಬೆಳೆದು ತೆನೆ ಬಿಟ್ಟಿರ್ತೈತಿ. ನೀವೇನು ಮಾಡ್ತೀರಿ ಅಂದ್ರೆ ತೆನೆ ಕೊಯ್ತೀರಿ. ಹಿಂದಕ್ಕೆ ಹಂತಿ ಕಟ್ತಿದ್ರು, ಅದನ್ನು ಎತ್ತಿನ ಕಾಲಾಗ ಹಾಕಿ ತುಳಿಸ್ತಿದ್ರು. ಆಮೇಲೆ ಮಿಷನ್ ಬಂದು ಮಿಷನ್ಗೆ ಹಾಕಿದ್ರು. ಅಲ್ಲಿ ಅದಕ್ಕೆ ಜೋಳಕ್ಕೆ ತ್ರಾಸ ಪಟ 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 ಬಡಿತೈತಿ ಅದು. ಅದು ಆದಮೇಲೆ ತೊಗೊಂಡು ಬಂದು ಹಿಟ್ಟಿನ ಗಿರಣಿಗೆ ಕೊಟ್ಟರೆ ಅದು ಕಲ್ಲಾಗ ಹಾಕಿ ತಿರುಗ್ತೈತೆ, ಅಲ್ಲಿ ತ್ರಾಸ ಐತೆ ಅದಕ್ಕೆ. ಆಮೇಲೆ ಅದನ್ನು ತೊಗೊಂಬಂದು ರೊಟ್ಟಿ ಮಾಡ್ಕೊಳಕ್ಕೆ ತಾಯಿ ಹಿಟ್ಟು ಹಾಕ್ಕೊಂಡ್ಳು. ಹಂಗೆ ಬಡದ್ಲ, ಸುಡ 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 ನೀರು ತಂದು ಮಾರಿ ಮೇಲೆ ಹಾಕಿದ್ಲು ಅದಕ್ಕೆ. ಮತ್ತು ಹಂಗೆ ಬಿಟ್ಲ, ನಾದದ್ಲ ಅದನ್ನು. ನಾದಿ ಹಾಕ್ಕೊಂಡು ಮಾರಿ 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 ರಪ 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 ಬಡದ್ಲು ಪಾಪ. ಅವಾಗನು ತ್ರಾಸಾಯ್ತು. ಅಷ್ಟಕ್ಕೆ ಬಿಟ್ರೆ ಸುಡ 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 ಹಂಚಿನ ಮೇಲೆ ಒಯ್ದು ಹಾಕಿದ್ಲ ಅದು. ಇಷ್ಟು ತ್ರಾಸಾದ ಮೇಲೆ ಇಷ್ಟು ತ್ರಾಸ ಪಟ್ಟತದ ಜೋಳದ ಕಾಳು. ಕೊನೆಗೆ ತಾಯಿ ಒಂದು ತಣ್ಣೀರಾಗ ಒಂದಿಷ್ಟು ಅರ್ಬಿ ಎದ್ದಿ ಪ್ರೀತಿಯಿಂದ ಒಂದಿಷ್ಟು ಮಾರಿ ಮೇಲೆ ಇಷ್ಟು ಕೈ ಆಡಿಸಿದ್ರೆ ಬುರ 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 ಉಬ್ಬಿಡ್ತೈತೆ ಅದು ರೊಟ್ಟಿ.